ಹಲೋ ಸ್ನೇಹಿತರೆ, welcome back to my channel. ತುಂಬ ದಿನದಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಸಾರಿ. ಅದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣದ್ದು ಅಪ್ಡೇಟ್ ಬಂದಿದೆ. ಎರಡು ತಿಂಗಳದ್ದು ಒಟ್ಟಿಗೆ ಹಾಕ್ತೀವಿ ಅಂತ ಅಂದ್ಬಿಟ್ಟು, ಅದು ನಿಜನಾ ಸುಳ್ಳ ಏನು ಅಂತ ಅಂದ್ಬಿಟ್ಟು, ಯಾವಾಗ ಬರುತ್ತೆ, ಎಷ್ಟು ತಿಂಗ್ಳದ್ದು ಹಾಕ್ತಾರೆ ಎಲ್ಲನೂ ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಹೊಸದಾಗಿ ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಬೇಕಂತಿದ್ದೀರಾ ಅಂದರೆ ಏನೇನು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆ, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ನೀವೇನಾದರೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಮಗೂ ಮತ್ತೆ ಜಾಸ್ತಿ ಹೆಚ್ಚಿನ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ನಿಮಗೆ ತಿಳಿಸ್ಬೇಕು ಅನ್ನೋ ಮೋಟಿವೇಶನ್ ಕೂಡ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನೆಯದ್ದು ಇನ್ನೂ ಆಲ್ಮೋಸ್ಟ್ ಫೋರ್ ಫೈವ್ ಮಂತ್ಸಿಂದ ಏನೋ ಕೊಡಬೇಕು, ಹಣ ಹಾಕಬೇಕು. ಬಟ್ ಸರ್ಕಾರ ಇಲ್ಲ, ನಾವು ಪ್ರತಿ ತಿಂಗಳು ಮಿಸ್ ಮಾಡ್ದಂಗೆ ಕರೆಕ್ಟಾಗಿ ಹಾಕೊಂಡು ಬರ್ತಾ ಇದ್ದೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಕ್ಕೆ ಹಾಗೆ ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಗೃಹಲಕ್ಷ್ಮಿಯರಿಗೆ ಹಣ ಬಂದಿರೋದು ಅವ್ರ ಬ್ಯಾಂಕಲ್ಲೇ ಇರುತ್ತೆ, ಪ್ರತಿ ತಿಂಗಳು ಎಲ್ಲಿ ಕರೆಕ್ಟಾಗಿ ಬಂದಿದೆ ಅಂತ ಅವು ನಮಗೆ ಗೊತ್ತಿರಲ್ವಾ. ಅದರ ಜೊತೆಗೆ ಆಲ್ಮೋಸ್ಟ್ ಅಕ್ಟೋಬರ್, ನವೆಂಬರ್, ಆ ಡಿಸೆಂಬರ್ ಆ ಟೈಮಲ್ಲಿ ತ್ರೀ ಫೋರ್ ಮಂತ್ಸ್ ಹಾಕಲೇ ಇಲ್ಲ. ಬಟ್ ಅವಾಗ್ಲೂ ನಾವು ಕರೆಕ್ಟಾಗಿ ಹಾಕಿದ್ದೀವಿ, ಡಿಲೇ ಆದ್ರೂ ಅಂತ ಹೇಳಿದ್ದಾರೆ. ಅದು ಯಾವ ಆ್ಯಂಗಲಿಂದ ಅವ್ರು ಆ ಥರ ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಅದು ಅಲ್ಲದೆ ಸರ್ಕಾರಕ್ಕೆ ಗೃಹಲಕ್ಷ್ಮಿ ಹಣ ಕೊಡೋಕ್ಕೆ ದುಡ್ಡು ಇಲ್ಲದೆ ಇರೋದ್ರಿಂದ ಅಡುಗೆ ಎಣ್ಣೆ ಹಾಗೆಯೇ ಕೊಬ್ಬರಿ ಎಣ್ಣೆ ರೇಟ್ ಜಾಸ್ತಿ ಮಾಡಿರೋದಲ್ದಲೇ ಎಲ್ಲ ರೇಟ್ನೂ ಜಾಸ್ತಿ ಮಾಡ್ತಿದ್ದಾರೆ. ಅದ್ರ ಮಧ್ಯೆ ಕರೆಕ್ಟಾಗಿ ತಿಂಗಳ ತಿಂಗಳ ಹಣ ಕೂಡ ಹಾಕ್ತಿಲ್ಲ. ಆ ವಾರ ಹಾಕ್ತೀವಿ, ಈ ವಾರ ಹಾಕ್ತೀವಿ ಅಂತಲೇ ಹೇಳ್ತಾನೆ ಬಂದಿದ್ದಾರೆ. ಈ ಸಲ ಏನು ಹೇಳಿದ್ದಾರೆ ಅಂತ ಅಂದರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರೇನೇ ಇದನ್ನು ಮೇಯ್ನಾಗಿ ನೋಡ್ಕೋತಿರೋದ್ರಿಂದ ಅವ್ರು ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಹಾಗೆಯೇ ನಾನು ನಿಮಗೆ ಹೇಳ್ತೀನಿ, ಕೇಳ್ತಾ ಹೋಗಿ. ಏಪ್ರಿಲ್ ತಿಂಗಳ ಎರಡು ಸಾವಿರ ಮೊತ್ತವನ್ನು ಫಲಾನುಭವಿಗಳ ಖಾತೆಗೆ ಯಶಸ್ವಿಯಾಗಿ ಜಮಾ ಮಾಡಲಾಗಿದೆ. ಮೇ ತಿಂಗಳ ಹಣವು ಬಾಕಿ ಉಳಿದಿದ್ದು ನಾ ಕೇವಲ ಇಪ್ಪತ್ತೊಂದನೇ ಮತ್ತು ಇಪ್ಪತ್ತೆರಡನೇ ಕಂತುಗಳನ್ನು ಬಿಡುಗಡೆ ಮಾಡ ಮಾಡಲಾಗುವ ಸಾಧ್ಯತೆ ಇದೆ. ಮೀನ್ಸ್ ಅವ್ರು ಹೇಳ್ತಾ ಇರೋದು, ನಾವು ಇಪ್ಪತ್ತು ಕಂತನ್ನು ಕರೆಕ್ಟಾಗಿ ಹಾಕಿದ್ದೀವಿ, ಈಗ ನಾವು ಬರೀ ಪೆಂಡಿಂಗ್ ಇರೋದು ಇಪ್ಪತ್ತ ಒಂದರಿಂದ ಬರೀ ಇಪ್ಪತ್ತೆರಡನೇ ಕಂತು ಮಾತ್ರ ಹಾಕಬೇಕು ಅಂತ. ಯಾವಾಗ ಅಷ್ಟು ಹಾಕಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ ನಮಗೂ ಕೂಡ. ಅದನ್ನು ಯಾವಾಗ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ ಅಂತ ಅಂದರೆ, ಈ ತಿಂಗಳು ಜುಲೈ ಮೂವತ್ತೊಂದರೊಳಗೆ, ಮೀನ್ಸ್ ಈ ಜುಲೈ ಇದೆಯಲ್ಲ, ಈ ಜುಲೈಯ ಕೊನೆ ವಾರ, ಆಲ್ಮೋಸ್ಟ್ ಕೊನೆ ವಾರ ಬಂದೇ ಬಿಡ್ತು. ಈ ತಿಂಗಳು ಮುಗಿಯೋ ಅಷ್ಟರೊಳಗೆ ನಾವು ಹಂಗಂದರೆ ಎರಡು ಸಾವಿರ ಎರಡು ಸಾವಿರ ಹಂಗಂದ್ರೆ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ಹಾಗೂ ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ಎರಡನ್ನೂ ಸೇರಿಸಿ ನಾಲ್ಕು ಸಾವಿರ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ನಿಮ್ಗೆ ಈಗ ಆಲ್ರೆಡಿ ಗೊತ್ತಿರಬೇಕು, ಇದೇ ಥರ ತುಂಬ ಸಲ ಎರಡು ಕಂತಿಂದ ಹಾಕ್ತೀವಿ, ಹಾಗೆಯೇ ಮೂರು ಕಂತಿಂದ ಹಾಕ್ತೀವಿ ಅಂತ ಅಂದ್ಬಿಟ್ಟು, ಇಲ್ಲ ಎರಡು ಕಂತಿಂದ ನಾಲ್ಕು ಸಾವಿರ ಹಾಕಕ್ಕೋದ್ರೆ ಪ್ರತಿಯೊಬ್ರಿಗೂ ಸರ್ವರ್ ಎಲ್ಲ ಡೌನ್ ಆಗಿಬಿಡುತ್ತೆ, ಸಿಸ್ಟಮ್ಮು ಪ್ರಾಬ್ಲಮ್ ಆಗಿಬಿಡುತ್ತೆ, ಒಟ್ಟಿಗೆ ಹಾಕೋಕ್ಕಾಗಲ್ಲ. ನಮಗೆ ಒಂದು ಕಂತು ಹಾಕಿ ಮತ್ತು ಇನ್ನೊಂದು ಕಂತು ಹಾಕೋಕ್ಕೆ ನಮಗೆ ಮಿಡಲಲ್ಲಿ ten to fifteen days time ಬೇಕು ಅಂತ ಹೇಳ್ತಾ ಹೇಳಿದ್ದಾರೆ ತುಂಬ ಸಲ ಮುಂಚೆನೂ ಇಂದನೂ. ಆಲ್ಮೋಸ್ಟ್ ಐದು ಆರನೇ ಕಂತಿಂದನೂ ಹಾಗೆ ಹೇಳಿದ್ದಾರೆ. ಬಟ್ ಈಗ ನೋಡಿದ್ರೆ ಜನಗಳನ್ನ ಸುಮ್ಮನಿರ್ಸೋಕ್ಕೋಸ್ಕರ ಇಲ್ಲ, ಈ ತಿಂಗಳ ಕೊನೆಯಷ್ಟರಲ್ಲಿ ನಾವು ಎರಡು ಕಂತಿನ ಹಣದ ನಾಲ್ಕು ಸಾವಿರ ಹಣ ಎರಡು ಕಂತಿನ ನಾಲ್ಕು ಸಾವಿರ ಹಣವನ್ನು ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೂ ಪಟ್ಟಿಯ ಪರಿಷ್ಕರಣೆ ಇಲ್ಲ, ಈಗಾಗಲೇ ಆಯ್ಕೆಯಾದ ಫಲಾನುಭವಿಗಳ ಪಟ್ಟಿಯಲ್ಲಿ ಯಾವುದೇ ಬದಲಾವಣೆ ಅಥವಾ ಪರಿಷ್ಕರಣೆ ಆಗಿಲ್ಲವೆಂದು ಸಚಿವರು ಸ್ಪಷ್ಟನೆಪಡಿಸಿದ್ದಾರೆ. ಹಾಗೂ ಹೊಸದಾಗಿ ಹೆಸರು ಸೇರ್ಪಡೆ ಅವಕಾಶ ಏನು ಅಂತ ನೋಡೋದಾದರೆ, ಪ್ರತಿ ತಿಂಗಳು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಹೊಸ ಗೃಹಲಕ್ಷ್ಮಿಯರು ಯೋಜನೆಗೆ ಸೇರ್ಪಡೆಯಾಗುತ್ತಿದ್ದಾರೆ. ಈಗಾಗಲೇ ಹೊಸ ಅರ್ಜಿದಾರರಿಗೆ ಅವಕಾಶ ಇದ್ದು ನಿರಂತರ ಪ್ರಕ್ರಿಯೆಯಾಗಿ ಇದು ಮುಂದುವರೆದಿದೆ. ಹಣ ವಿತರಣೆಯ ವಿಳಂಬ: ಮುಂಚಿತವಾಗಿ ಇಲಾಖೆಯಿಂದ ನೇರವಾಗಿ ಹಣ ವಿತರಿಸಲಾಗುತ್ತಿದೆ. ಇದೀಗ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳ ಮೂಲಕ ಹಣ ವಿತರಣೆಯಾಗುತ್ತಿರುವುದರಿಂದ ಸ್ವಲ್ಪ ವಿಳಂಬ ಸಂಭವಿಸುತ್ತಿದೆ. ಹಾಗೆಯೇ ಅರ್ಹತಾ ಮಾನದಂಡಗಳು ಮೀನ್ಸ್ ಎಲಿಜಿಬಿಲಿಟಿ ಕ್ರೈಟೀರಿಯಾ, ಹೊಸದಾಗಿ ಯಾರ್ಯಾರು ಅಪ್ಲೈ ಮಾಡ್ತಾರೆ ಅವ್ರಿಗೆ ಏನೇನು ಎಲಿಜಿಲಿ ಎಲಿ ಎಲಿಜಿಬಿಲಿಟಿ ಇರಬೇಕು ಅನ್ನೋದನ್ನ ಇಲ್ಲಿ ಲಿಸ್ಟ್ ಕೊಟ್ಟಿದ್ದಾರೆ. ಏಳು ಲಿಸ್ಟ್ ರೂಲ್ಸ್ಗಳಿದ್ದಾವೆ. ಆ ಏಳು ರೂಲ್ಸ್ಗಳನ್ನು ನಾನು ಹೇಳ್ತೀನಿ ಕೇಳ್ಕೊಳ್ಳಿ. ಈ ಕೆಳಗಿನ ಅರ್ಹತೆಗಳಿರುವವರು ಮಾತ್ರ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಮೊದಲನೆಯದಾಗಿ, ಅರ್ಜಿದಾರ ಮಹಿಳೆ ಕರ್ನಾಟಕದ ಕಾಯಂ ವಿಲಾಸ ನಿವಾಸಿಯಾಗಿರಬೇಕು. ಹಾಗೆ ಎರಡನೇದು, ರೇಷನ್ ಕಾರ್ಡ್, ಹಸಿರು ಕಾರ್ಡ್ ಯಾರಿರುತ್ತೆ, ಬಿ ಪಿ ಎಲ್ ಕಾರ್ಡ್ ಕುಟುಂಬದ ಮುಖ್ಯಸ್ಥೆ ಎಂಬ ಮಹಿಳೆ ನಮೂದಾಗಿರಬೇಕು. ಹಾಗೆಯೇ ಫಸ್ಟ್ ಮೀನ್ಸ್ ಇದು ತುಂಬ ಜನಕ್ಕೆ ಡೌಟ್ ಇದೆ, ಹೇಳ್ತೀನಿ ಕೇಳ್ಕೊಳ್ಳಿ. ಸೆಕೆಂಡ್ ಒನ್ ರೂಲ್ಸ್, ಈಗ ನಿಮ್ಮದು ಬಿ ಪಿ ಎಲ್ ಕಾರ್ಡ್ ಇರುತ್ತೆ ಅಂದ್ಕೊಳ್ಳಿ, ಅದರಲ್ಲಿ ಮೇಯ್ನಾಗಿ ಫಸ್ಟ್ ಒಬ್ರದ್ದು ಫೋಟೋ ಹಾಕಿ ಹೆಸರು ಕೊಟ್ಟಿರ್ತಾರೆ. ಮೀನ್ಸ್ ಇವರೇ ಮುಖ್ಯ ಸದಸ್ಯರು ಈ ಕುಟುಂಬದವರು ಅಂತ, ಮುಕ್ ಈ ಕುಟುಂಬದ ಮುಖ್ಯ ಸದಸ್ಯರು ಅಂತ. ಅಲ್ಲಿ ಗಂಡಸ್ರದ್ದು ಫೋಟೋ ಇದ್ದರೆ ಖಂಡಿತ ಬರಲ್ಲ. ನಿಮಗೆ ದುಡ್ಡು ಬರಬೇಕು, ಕೆಲವರು ಎಷ್ಟೋ ಜನ ಬರ್ತಿಲ್ಲ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವರು ಅಲ್ಲಿ ಫಸ್ಟು ನಿಮ್ಮ ಮನೆಯಲ್ಲಿ ಯಾರು ಹೆಂಗಸ್ರಿರ್ತಾರೆ ಅವ್ರದ್ದನ್ನ ಅಪ್ಲೇ ಅಪ್ಲೋಡ್ ಮಾಡಿಸಿ, ಹಂಗೆ ಮೀನ್ಸ್ ಅಪ್ಡೇಟ್ ಮಾಡಿಸಿ. ಅಲ್ಲಿ ಮೇಯ್ನಾಗಿ ಹೆಂಗಸ್ರದ್ದಿದ್ರೆ ಮಾತ್ರ ಅವರಿಗೆ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ ಹೊರತು ಗಂಡಸ್ರದ್ದಿದ್ರೆ ಮಾತ್ರ ಬರಲ್ಲ. ಹಾಗೆಯೇ ಕುಟುಂಬದ ಒಬ್ಬ ಮಹಿಳೆ ಮಾತ್ರ ಫಲಾನುಭವಿಗಳಾಗಿರುತ್ತಾರೆ ಹಾಗೂ ಲಾಭ ಪಡೆಯಬಹುದು. ಇದು ಮೂರನೇ ರೂಲ್ಸ್ ಆಗಿದೆ. ಹಾಗೆ ನಾಲ್ಕನೇದು, ಅರ್ಜಿದಾರರು ಅಥವಾ ಪತಿಯವರು ಆದಾಯ ತೆರಿಗೆ ಪಾವತಿದಾರರಾಗಿರಬಾರದು, ಮೀನ್ಸ್ ಟ್ಯಾಕ್ಸ್ ಕಟ್ತಾ ಇರಬಾರ್ದು. ಅವರ ಗಂಡ ಅಥವಾ ಆ ಒಂದು ರೇಷನ್ ಕಾರ್ಡಲ್ಲಿ ನಾಲ್ಕೈದು ಜನ ಅಥವಾ ಹತ್ತು ಜನ ಈ ಥರ ಇರ್ತೀರ, ಆ ರೇಷನ್ ಕಾರ್ಡಲ್ಲಿ ಯಾರಾದರೂ ಒಬ್ಬರು ಟ್ಯಾಕ್ಸ್ ಕಟ್ತಿದ್ರು ಅವ್ರಿಗೆ ಗೃಹಲಕ್ಷ್ಮಿ ಹಣ ಬರಲ್ಲ. ಇದು ನಾಲ್ಕನೇ ರೂಲ್ಸ್ ಆಗಿದೆ. ಹಾಗೂ ಐದನೇದು, ಅವರು ಅಥವಾ ಪತಿಯವರು ಜಿ ಎಸ್ ಟಿ ನೋಂದಾಯಿತರಾಗಿರಬಾರದು. ಮೀನ್ಸ್ ಯಾವ್ದಾದ್ರು ಬಿಸ್ನೆಸ್ ಮಾಡ್ತಿದ್ರೆ ಜಿ ಎಸ್ ಟಿ ಏನು ರಿಜಿಸ್ಟ್ರೇಷನ್ ಆಗಿರುತ್ತೆ, ಆ ಥರ ರಿಜಿಸ್ಟರ್ ಆಗಿರೋರ್ಗೂ ಕೂಡ, ಹಂಗಂದರೆ ಗೃಹಲಕ್ಷ್ಮಿ ಆಗಿರ್ಬೋದು, ಅವರ ಗಂಡ ಆಗಿರ್ಬೋದು, ಈ ಥರದವ್ರು ಯಾರಾದರೂ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಆಗಿದ್ದರೆ ಅವ್ರಿಗೂ ಅಮೌಂಟ್ ಬರಲ್ಲ. ಹಾಗೆಯೇ ಆರನೇ ರೂಲ್ಸು ಏನಂತ ಅಂದರೆ, ಅವರು ರಾಜ್ಯ ಅಥವಾ ಕೇಂದ್ರ ಇತರ ಅಂತಹ ಯೋಜನೆಗಳನ್ನು ಫಲಾನುಭವಿ ಆಗಿರಬಾರದು. ಮೀನ್ಸ್ ಯಾವ್ದಾದ್ರು ಸ್ಟೇಟ್ ಅಥವಾ ಸೆಂಟ್ರಲ್ ಸ್ಕೀಮ್ಗಳು ಏನಾದ್ರೂ ನೀವು ತಗೋತಾ ಇದ್ದರೆ ಅಂಥವ್ರಿಗೂ ಕೂಡ ಗೃಹಲಕ್ಷ್ಮಿ ಹಣ ಬರಲ್ಲ. ಹಾಗೆ ಏಳನೆಯದು, ಕುಟುಂಬದ ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಕೆಲವರು ಗೌರ್ಮೆಂಟ್ ಕೆಲಸದಲ್ಲಿರ್ತೀರ, ನಿಮ್ಮದು ಎರಡು ಅಥವಾ ಏನಾದ್ರು ಬಿಸ್ನೆಸ್ ಮಾಡ್ತಾ ಇರ್ತೀರ, ಈ ಥರ ಏನಾದರೂ ಇರುತ್ತೆ. ಆವಾಗ ಅವರ ವಾರ್ಷಿಕ ಆದಾಯ ಒಂದು ವರ್ಷಕ್ಕೆ ಎರಡು ಲಕ್ಷಕ್ಕಿಂತ ಹೆಚ್ಚಿನದಾಗಿ ನಿಮ್ಮ ಆದಾಯ ಬರ್ತಿದೆ ಅಂದರೆ ಇನ್ಕಮ್ ಸರ್ಟಿಫಿಕೇಟಲ್ಲಿದ್ದರೂ ಕೂಡ ನಿಮ್ಮದು ಗೃಹಲಕ್ಷ್ಮಿ ಹಣ ಬರಲ್ಲ, ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಹಾಗೆಯೇ ಎಲ್ಲಿ ಅಪ್ ನೀವು ಇದಕ್ಕೆ ಅಪ್ಲೈ ಮಾಡಬೇಕು ಗೃಹಲಕ್ಷ್ಮಿ ಯೋಜನೆಗೆ ಅಂದರೆ, ನಿಮ್ಮ ಗ್ರಾಮ ಒನ್ ಸೈಬರ್ ಸೆಂಟ್ರಲ್ಲಿ ಅಥವಾ ಕರ್ನಾಟಕ ಒನ್, ಬೆಂಗಳೂರು ಒನ್ ಅಥವಾ ನಾಡ ಕಚೇರಿಯಲ್ಲಿ ಕೂಡ ನೀವು ಇದನ್ನು ಅಪ್ಲೋಡ್ ಮಾಡಿ ಅಪ್ಲೈ ಮಾಡ್ಬೋದು ಆನ್ಲೈನಲ್ಲಿ. ಹಾಗೆ ಅರ್ಜಿ ನಮೂನೆಯನ್ನು ಪಡೆದು ಭರ್ತಿ ಮಾಡಿ ದಾಖಲೆಗಳನ್ನು ಕೊಡಬೇಕಾಗತ್ತೆ, ಅರ್ಜಿ ಸಲ್ಲಿಸಬೇಕಾಗತ್ತೆ ನೀವು. ಹಾಗೆ ಇದಕ್ಕೆ ಏನೇನು ಡಾಕ್ಯುಮೆಂಟ್ ರಿಕ್ವೈರ್ಮೆಂಟ್ ಇದೆ ಅಂದರೆ, ಮೀನ್ಸ್ ಅಗತ್ಯವಿರುವ ದಾಖಲೆಗಳ ಪಟ್ಟಿ ಏನೇನಂತ ಅಂದರೆ ಈಗ ಹೇಳ್ತಾ ಹೋಗ್ತೀನಿ, ಕೇಳ್ಕೊಳ್ಳಿ. ಫಲಾನುಭವಿಯ ಹಾಗೂ ಪತಿಯ ಆಧಾರ್ ಕಾರ್ಡ್, ಯಾರು ಹೆಂಗಸ್ರಿರ್ತೀರ ಅವರು ಮತ್ತು ಅವರ ಗಂಡನ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಹಾಗೂ ಪಡಿತರ ಚೀಟಿ, ಮಹಿಳೆ ಮುಖ್ಯಸ್ಥೆ ಎಂಬ ನಮೂದಾಗಿರಬೇಕು. ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ ಹೆಂಗಸ್ರದ್ದು ಇರಬೇಕು ಫೋಟೋ, ಆ ಥರ ಇದ್ದರೆ ಮಾತ್ರ ನೀವು ಹೋಗಿ ಅಪ್ಲೈ ಮಾಡಿ, ಇಲ್ಲಾಂದರೆ ಅಪ್ಡೇಟ್ ಮಾಡಿಸ್ಬಿಟ್ಟು ಅಪ್ಲೈ ಮಾಡಿ. ಪಡಿತರ ಚೀಟಿಯನ್ನು ತೊಗೊಂಡೋಗ್ಬೇಕಾಗುತ್ತೆ. ಹಾಗೆ ಬ್ಯಾಂಕ್ ಖಾತೆ ವಿವರಗಳು means I F S C code, ಖಾತೆ ನಂಬರ್ ಬೇಕಾಗುತ್ತೆ. ಹಾಗೆಯೇ ಆಧಾರ್ ಲಿಂಕ್ ಮಾಡಿರುವ ಮೊಬೈಲ್ ಸಂಖ್ಯೆ ಮೀನ್ಸ್ ಒ ಟಿ ಪಿ ಬರುತ್ತೆ, ಹಾಗಾಗಿ ನೀವು ಅದನ್ನು ತೊಗೊಂಡೋಗ್ಬೇಕಾಗತ್ತೆ. ಆದಾಯ ಪ್ರಮಾಣ ಪತ್ರ, ಇದು ಯಾಕಂದರೆ ಎಷ್ಟು ಆದಾಯ ಇದೆ, ಎರಡು ಲಕ್ಷಕ್ಕಿಂತ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅಂತ ತಿಳ್ಕೊಳ್ಳೋಕ್ಕೆ. ಹಾಗೆಯೇ ಜಾತಿ ಪ್ರಮಾಣ ಪತ್ರ ಅಗತ್ಯವಿದ್ದೇ ಇರುತ್ತದೆ. ಅದರ ಜೊತೆಗೆ ಸ್ವಯಂ ಘೋಷಣಾ ಪತ್ರ, ಇದಂತೂ ಮೇಯ್ನಾಗಿ ಬೇಕೇ ಬೇಕು ಅಂತ ಹೇಳ್ಬೋದು. ಅದರ ಜೊತೆಗೆ ಇನ್ನೊಂದು ಮೇಯ್ನ್ ಏನಂತ ಅಂದರೆ, ನೀವು ಇದನ್ನ ಅಪ್ಲೈ ಮಾಡಬೇಕಾದ್ರೆ ಯಾವುದೇ ರೀತಿ ದುಡ್ಡು ಕೊಡೋ ಹಾಗಿಲ್ಲ. ಕೇಳಿಸ್ಕೊಳ್ಳಿ, ಏನು ರೂಲ್ಸ್ ಇದೆ ಗೌರ್ಮೆಂಟ್ ಕಡೆಯಿಂದ, ಏನು ಬಂದಿದೆ ಅಪ್ಡೇಟ್ ಅದನ್ನು ಹೇಳ್ತೀನಿ. ಯೋಜನೆಗೆ ಅರ್ಜಿ ಸಲ್ಲಿಸಲು ಯಾವುದೇ ಶುಲ್ಕವಿಲ್ಲ. ನೋಂದಾಯಿತ ಫಲಾನುಭವಿಗಳಿಗೆ ಎಸ್ ಎಮ್ ಎಸ್ ಮೂಲಕ ಮಾಹಿತಿ ಲಭ್ಯವಾಗುತ್ತದೆ. ಅರ್ಜಿ ಸಲ್ಲಿಸಲು ಯಾವುದೇ ಕೊನೆಯ ದಿನಾಂಕವಿರುವುದಿಲ್ಲ, ನಿರಂತರ ಪ್ರಕ್ರಿಯೆಯಾಗಿರುತ್ತದೆ ಅಂತ ಹೇಳ್ಬೋದು. ಇಷ್ಟು ರೂಲ್ಸ್ಗಳಿದ್ದಾವೆ. ನೀವು ಈಗಲೂ ಬೇಕಾದರೆ ಹೊಸ್ದಾಗಿ ಮದುವೆ ಆಗಿರ್ತೀರ ನೀವು, ಅಥವಾ ನೀವು separate B P L card ಮಾಡಿಸ್ಕೊಂಡಿರ್ತೀರ, ಒಂದು ಜಾಯಿಂಟ್ ಫ್ಯಾಮಿಲಿ ಇದ್ದರೆ ಅವರು ಕೂಡ ಈಗ ಹೋಗಿ ನೀವು ಅಪ್ಲೈ ಮಾಡಿದ್ರೆ ಮುಂದಿನ ತಿಂಗಳಿಂದ, ಹಂಗಂದ್ರೆ ಮೀನ್ಸ್ ಯಾವಾಗಲಿಂದ ನಿಮಗೆ ನೆಕ್ಸ್ಟ್ ಹಣನ ಜಮಾ ಮಾಡ್ತಾರೆ ಕಂತುಗಳನ್ನ, ಹಂಗೆ ಅದೆಲ್ಲನೂ ನಿಮಗೆ ಬರ್ತಾ ಹೋಗುತ್ತೆ. ಹಾಗೆಯೇ ಮೇ ಇನ್ನೊಂದು ಡೌಟ್ ಇರುತ್ತೆ ತುಂಬ ಜನಕ್ಕೆ, ಓಕೆ ನಾನು ಈ ತಿಂಗಳು ಅಪ್ಲೈ ಮಾಡಿದೆ, ಮುಂದಿನ ತಿಂಗಳು ಗೃಹಲಕ್ಷ್ಮಿ ದುಡ್ಡು ಹಾಕಿದಾಗ ನನಗೆ ಮೊದಲನೇ ಕಂತಿಂದ ಹಣ ಹಾಕ್ತಾರಾ ಅಂತ. ಇಲ್ಲ, ಈಗ ನೆಕ್ಸ್ಟ್ ಇಪ್ಪತ್ತೊಂದನೇ ಕಂತಿನ ಹಣ ಹಾಕಬೇಕು. ಈ ಮಂತ್ ಆಗಲೇ ನೀವು ಅಪ್ಲೋಡ್ ಅಪ್ಲೈ ಮಾಡಿದ್ರೆ ನೆಕ್ಸ್ಟ್ ಇಪ್ಪತ್ತೆರಡನೇ ಕಂತಿಂದ ನಿಮಗೆ ಹಣ ಬರುತ್ತೆ. ಈ ಥರ ಇದೆ ರೂಲ್ಸು. ಹಾಗೆಯೇ ನಿಮಗೆ ಇನ್ನೂ ಹೆಚ್ಚಿನದಾಗಿ ಗೌರ್ಮೆಂಟ್ ಸ್ಕೀಮ್ಸ್, ಗೃಹಲಕ್ಷ್ಮಿ ಈ ಥರದ್ದು ಏನಾದರೂ ಅಪ್ಡೇಟ್ ಬೇಕಂತ ಅಂದರೆ ದಯವಿಟ್ಟು ನಿಮಗೆ ಯಾವ ಥರ ಡೀಟೇಲ್ಸ್ ಬೇಕು ಕಮೆಂಟ್ ಮಾಡಿ. ಅದರ ಜೊತೆಗೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಜೊತೆಗೆ ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ thank you so much for watched my video.